Hey friends, welcome back to Bhuvis Prapancha. ಶುರುವಾಯ್ತು ನೋಡಿ, ವಿಡಿಯೋ ಸ್ಟಾರ್ಟ್ ಮಾಡಿದ ಕೂಡಲೇ ಶುರು ಆಗುತ್ತೆ ಇವರದ್ದು ನಾಟಕ. ಫ್ರೆಂಡ್ಸ್, ಇವತ್ತು ನಾವು ಬಂದಿದ್ದೀವಿ ನಮ್ಮ ಮನೆ ಹತ್ರ ಒಂದು ಗ್ರೌಂಡ್ ಇದೆ, ದೊಡ್ಡ ಗ್ರೌಂಡ್. ಅಲ್ಲಿ ಆ, ಲ- ಪ್ರತಿ ವರ್ಷ ಆ, ದೇವಿ ಬರುತ್ತೆ. ದೇವಿ ಅಂದ್ರೆ ಇಲ್ಲಿ ಒಂದು ನವರಾತ್ರಿನ ಸೆಲೆಬ್ರೇಟ್ ಮಾಡ್ತಾರೆ. ಗುಡಿ ಪಡವ ಅಂದ್ರೆ ಯುಗಾದಿ ಆಗುತ್ತಲ್ಲ, ಅದರ ನಂತರ ಇಲ್ಲಿ ಒಂಬತ್ತು ದಿವಸ ನವರಾತ್ರಿ ಅಂತ ಇವರು ಸೆಲೆಬ್ರೇಟ್ ಮಾಡ್ತಾರೆ. ದೇವಿ ಇಟ್ಟಿದ್ದಾರೆ. ಆಮ್, ಇಲ್ಲಿ ಜಾತ್ರೆ ಎಲ್ಲ ಬಂದಿದೆ, ನಾನು ನಿಮಗೆ ತೋರಿಸ್ತೀನಿ ಬನ್ನಿ.
ನೋಡಿ ಹೇಗೆ ಡೆಕೋರೇಟ್ ಆಗಿದೆ ಈ ಪ್ಲೇಸ್ ಅಂತ, ತುಂಬಾನೇ ಚೆನ್ನಾಗಿದೆ. ಹಾಗೆ ಜಾತ್ರೆ ಕಣ ಹಾಗೆ ಇದೆ. ನಮ್ಮ ಊರಲ್ಲಿ ಜಾತ್ರೆ ಎಲ್ಲ ಬರುತ್ತಲ್ಲ, ಹಾಗೆ ಜೈಂಟ್ ವೀಲ್ಸ್ ಅದು ಕೂಡ ಇದೆ. ಹಾಗೆ ಸ್ಟಾಲ್ಸ್ ಇರುತ್ತೆ ಒಳಗಡೆ, ತುಂಬಾ ಎಲ್ಲ ಇರುತ್ತೆ. ಸ್ಟೇಜ್ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ, ಗರ್ಭ ಇರುತ್ತೆ, ತುಂಬಾ ಎಲ್ಲ ಇರುತ್ತೆ. ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗುವ. ಒಳಗೆ ಎಂಟರ್ ಆಗ್ಬೇಕಾದ್ರೆ ಮೊದಲು ನನ್ನ ಕಣ್ಣಿಗೆ ಬಿದ್ದಿದ್ದು ಇದು ನೋಡಿ, ಮಾವಿನಕಾಯಿ, ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿ ಇಟ್ಟಿದ್ದಾರೆ. ಹಾಗೆ ಹುಣಸೆ ಹಣ್ಣು, ಅದಕ್ಕೆ ಕೂಡ ಮೇಲಿಂದ ಮಸಾಲ ಎಲ್ಲ ಹಾಕಿದ್ದಾರೆ. ಇದು ಏನೋ ಒಂದು ಹಣ್ಣು, ನಂಗೆ ಗೊತ್ತಿಲ್ಲ. ಹಾಗೆ ಇದು ನೆಲ್ಲಿಕಾಯಿ, ಹಾಗೆ ಬುಗ್ರಿ ಹಣ್ಣು ಅದೆಲ್ಲ ಇಟ್ಟಿದ್ದಾರೆ. ಹಾಗೆ ಇದು ಕರಂಡೆಕಾಯಿ ಅಂತ ಹೇಳ್ತಾರಲ್ಲ ಅದು, ಅಂದ್ರೆ ಕಾಡಲ್ಲಿ ಬೆಳೆಯುವಂತ ಹಣ್ಣುಗಳನ್ನೆಲ್ಲ ಇಲ್ಲಿ ಚೆನ್ನಾಗಿ ಜೋಡಿಸ್ಕೊಂಡು ಇಟ್ಟಿದ್ದಾರೆ. ಬಾಯಲ್ಲಿ ನೀರ್ ತರೋ ಹಾಗಿತ್ತು ಒಂದೊಂದು ಹಣ್ಣುಗಳು. ನಾವ್ ಯಾವ್ದು ತಕೊಂಡಿಲ್ಲ, ಬರ್ತಾ ತಕೊಳ್ಳುವ ಅಂತ ಅನ್ಕೊಂಡು ಮೊದಲು ದೇವರ ದರ್ಶನಕ್ಕಾಗಿ ಒಳಗಡೆ ಹೋದ್ವಿ. ಒಳಗಡೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಹಾಗೆ ಅಲ್ಲಿ ಕಾಣ್ತಿದೆ ಅಲ್ಲ, ಅದು ಟೆಂಪಲ್ ಅಲ್ಲ, ಅದು ಮಾಡಿರುವಂತದ್ದು ಈ ದೇವಿನ ಇಡೋದಕ್ಕೆ ಒಂದು ಟೆಂಪಲ್ ಹಾಗೆ ಮಾಡಿದ್ದಾರೆ ಅಷ್ಟೇ. ಬಟ್ ನೋಡುವಾಗ ರಿಯಲ್ ಟೆಂಪಲ್ ಹಾಗೆ ಇತ್ತು. ಈ ದಿನ ಸ್ಟಾರ್ಟಿಂಗ್ ಇರೋದ್ರಿಂದ, ಫಸ್ಟ್ ಡೇ ಆಗಿರೋದ್ರಿಂದ ಜಾಸ್ತಿ ಜನ ಏನು ಈಗ ನಿಮ್ಗೆ ಕಾಣ್ತಾ ಇಲ್ಲ. ಬಟ್ ಮುಂದೆ ಮುಂದೆ ನಿಧಾನಕ್ಕೆ ಇಲ್ಲಿ ಕ್ರೌಡ್ ತುಂಬ್ತಾ ಹೋಗುತ್ತೆ. ನಾವೀಗ ಮೊದಲು ದೇವರ ದರ್ಶನನ ಪಡ್ಕೊಂಡು ಆಮೇಲೆ ಮುಂದೆ ಸಿಗುವ. ನೋಡಿದ್ರ ಎಷ್ಟು ಸುಂದರವಾಗಿದೆ ಅಲ್ವಾ ಈ ದೇವಿ. ಇದನ್ನ ಚೈತ್ರ ನವರಾತ್ರಿಯ ಕಾಲದಲ್ಲಿ ಒಂಬತ್ತು ದಿವಸಗಳ ಕಾಲ ಇದನ್ನ ಪೂಜಿಸಿ ಆಮೇಲೆ ನಾವು ಗಣಪತಿ ವಿಸರ್ಜನೆ ಎಲ್ಲ ಹೇಗೆ ಮಾಡ್ತೀವಿ ಹಾಗೆ ಈ ದೇವಿನ ಕೂಡ ನಾವು ವಿಸರ್ಜನೆ ಮಾಡ್ತೀವಿ. ಆ, ಈ ಒಂಬತ್ತು ದಿವಸಗಳ ಕಾಲ ಇಲ್ಲಿ ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ, ನಾನು ಆಗ್ಲೇ ಹೇಳಿರೋ ಹಾಗೆ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಈ ದೇವರು, ತುಂಬಾನೇ ಚೆನ್ನಾಗಿದೆ. ಲಾಸ್ಟ್ ಇಯರ್ ಕೂಡ ಇತ್ತು, ಲಾಸ್ಟ್ ಇಯರ್ ಕೂಡ ನಾವು ಬಂದಿದ್ವಿ.
ದೇವರ ದರ್ಶನನ ಪಡ್ಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ ಸ್ಟಾಲ್ಸ್ ಎಲ್ಲ ಇರೋ ಕಡೆ. ಮೊದಲ ಸ್ಟಾಲ್ ಬಂದಿದ್ದು ಬುಕ್ ಸ್ಟಾಲ್. ಲಾಸ್ಟ್ ಇಯರ್ ಕೂಡ ಅಷ್ಟೇ ನನ್ನನ್ನು ಇದು ತುಂಬಾನೇ ಅಟ್ರಾಕ್ಟ್ ಮಾಡಿತ್ತು. ನಾನು ಇಲ್ಲಿಂದ ತುಂಬಾ ಎಲ್ಲ ಬುಕ್ಸ್ ಅನ್ನ ಬೈ ಮಾಡಿದ್ದೆ, ತುಂಬಾನೇ ಚೆನ್ನಾಗಿತ್ತು. ಕೆ ಜಿಸ್ ಅಲ್ಲಿ ಎಲ್ಲ ಸಿಗುತ್ತೆ ಬುಕ್ಸ್ ಇಲ್ಲಿ. ಈ ಒಂದು ಕೆ ಜಿಗೆ ಇಷ್ಟು ಅಂತ ಇರುತ್ತೆ. ಹಾಗೆ ಕೆಲವೆಲ್ಲ ಎಮ್ ಆರ್ ಪಿ ಅಲ್ಲಿ ಇರುತ್ತೆ, ಅದು ನಾವು ನೋಡ್ಕೊಂಡು ತಗೊಳ್ಬೇಕು. ನಾನು ಲಾಸ್ಟ್ ಇಯರ್ ಕೂಡ ಕೆಲವೆಲ್ಲ ಬುಕ್ಸ್ ಅಂತ ಬೈ ಮಾಡಿದ್ದೆ, ಬಟ್ ಈ ಸಲ ನಾನು ಏನು ಬೈ ಮಾಡಿಲ್ಲ. ಬಟ್ ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ಸ್ ಇವ್ರ ಹತ್ರ.
ಮಕ್ಕಳಿಗಾಗಿ ತುಂಬ ಎಲ್ಲ ಬುಕ್ಸ್ ಇತ್ತು. ಹಾಗೆ ಅವರಿಗೆ ಏನು ಸೌಂಡ್ ಬುಕ್ಸ್ ಎಲ್ಲ ಇತ್ತು. ಹಾಗೆ ಇಲ್ಲಿ ಟಾಯ್ಸ್ ಜೊತೆ ಇತ್ತು ಬುಕ್ಸ್ ಎಲ್ಲ ಕೆಲವು, ಹೀಗೆಲ್ಲ ಇತ್ತು. ಬಟ್ ಬನ್ನಿಗೆ ಇದು ಈಗ ಯೂಸ್ ಆಗಲ್ಲ ಅಂತ ಅಂದ್ಕೊಂಡು ನಾನು ಇದನ್ನ ಇವನಿಗೆ ಇವತ್ತು ಬೈ ಮಾಡಿಲ್ಲ.
ಬಟ್
ಬನ್ನಿಗೆ ಉಂಟಲ್ಲ ಬುಕ್ಸ್ ಅಂದ್ರೆ ತುಂಬಾನೇ ಇಷ್ಟ. ಈ ವರ್ಷ ಅಲ್ಲ, ಲಾಸ್ಟ್ ವರ್ಷ ಕೂಡ ನಾನು ಇಲ್ಲಿಗೆ ಬಂದಾಗ ಅವನಿಗಾಗಿ ಬುಕ್ಸ್ ಎಲ್ಲ ಬೈ ಮಾಡಿದ್ದೆ. ಅದನ್ನ ತುಂಬಾನೇ ಅವನು ಯೂಸ್ ಮಾಡ್ಕೊಂಡಿದ್ದಾನೆ. ಹೀಗೆ ಪೇಜ್ ಟರ್ನ್ ಮಾಡೋದಕ್ಕೇನೆ ಇರ್ಬೋದು, ಬಟ್ ಅವನು ತುಂಬಾನೇ ಇಷ್ಟ ಪಡ್ತಾನೆ ಅವನ ಬುಕ್ಸ್ ಅನ್ನ. ಈ ಸಲ ಕೂಡ ಅಷ್ಟೇ ಬುಕ್ಸ್ ನ ಹಿಂದೆ ಬಿದ್ದಿದ್ದ, ನಂಗೆ ಬುಕ್ಸ್ ತೆಗೆದುಕೊಡಿ ಅಂತ. ಬಟ್ ಈ ಸಲ ನಾನು ಅವನಿಗಾಗಿ ತೆಗೆದುಕೊಂಡಿಲ್ಲ ಬುಕ್ಸ್ ಅನ್ನ. ಮತ್ತೆ ಇನ್ನೊಮ್ಮೆ ಬರುವ ಅಂತ ಅನ್ಕೊಂಡು ಆರಾಮ್ಸೆ ನೋಡ್ಕೊಂಡು ತಗೊಳ್ಳುವ ಅಂತ ಅನ್ಕೊಂಡು ನಾನು ಈ ದಿನ ಅವನಿಗೆ ಬುಕ್ಸ್ ಅನ್ನ ತಗೊಂಡಿಲ್ಲ. ಹಾಗೆ ತುಂಬಾ ಎಲ್ಲ ಬುಕ್ಸ್ ಇತ್ತು. ಕೆಲವು ಅವನ ಏಜಿಗೆ ಸೂಟ್ ಆಗೋ ಹಾಗೆ ಇದ್ರೆ, ಇನ್ನು ಕೆಲವು ಅವನಿಗೆ ಏಜಿಗೆ ಸೂಟ್ ಆಗೋದೇ ಇರೋ ಹಾಗೆ ಇತ್ತು. ಬಟ್ ಅವನಿಗಾಗಿ ನನಗೆ ತಗೋಬೇಕಿತ್ತು. ಅವನನ್ನ ನೋಡಿ ಎಷ್ಟು ಕೂಗ್ತಾ ಇದ್ದ ಅಂದ್ರೆ, ಮತ್ತೆ ಲಾಸ್ಟ್ಗೆ ಅವನು ಕೂಗೋದಕ್ಕೇನೆ ಸ್ಟಾರ್ಟ್ ಮಾಡ್ದ, ನಾವು ತೆಗೆದುಕೊಡ್ಲಿಲ್ಲ ಅಂತ. ಈ ಸ್ಟಾಲಲ್ಲಿ ನೀವು ಯಾವುದೇ ಒಂದು ಪ್ರಾಡಕ್ಟ್ನ ಬೈ ಮಾಡಿದ್ರು ಅದಕ್ಕೆ ಬರೀ ಮೂವತ್ತು ರೂಪಾಯಿ ಕೊಟ್ಟರೆ ಸಾಕು. ಇದು ತರ್ಟಿ ರುಪೀಸ್ ಸ್ಟಾಲ್. ಇಲ್ಲಿ ಯಾವುದೇ ಪ್ರಾಡಕ್ಟ್ಸ್ ನಮಗೆ ತರ್ಟಿ ರುಪೀಸಲ್ಲಿ ಸಿಗುತ್ತೆ. ಕ್ವಾಲಿಟಿ ವೈಸ್ ಎಲ್ಲ ಅಷ್ಟೇನು ಚೆನ್ನಾಗಿದೆ ಅಂತ ನಾನು ಹೇಳಲ್ಲ, ಬಟ್ ಆರ್ಗನೈಸರ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿತ್ತು. ಹಾಗೆ ಪ್ಲಾಂಟರ್ಸ್ ಎಲ್ಲ ಚೆನ್ನಾಗಿತ್ತು. ಕೆಲವೆಲ್ಲ ಪ್ರಾಡಕ್ಟ್ಸ್ ಉಂಟಲ್ಲ ತರ್ಟಿ ರುಪೀಸ್ಗೆ ವರ್ತ್ ಅಂತ ಅನಿಸ್ತು. ಈ ಪ್ರಾಡಕ್ಟ್ ಇರ್ಬೋದು, ಕೆಲವೆಲ್ಲ ಆರ್ಗನೈಸರ್ಸ್ ಇರ್ಬೋದು, ಪ್ಲಾಸ್ಟಿಕ್ ಆರ್ಗನೈಸರ್ಸ್ ಅದೆಲ್ಲ ತಗೊಳ್ಳೋ ಹಾಗೆ ಇತ್ತು. ನಾನೇನು ಬೈ ಮಾಡಿಲ್ಲ, ಬಟ್ ಚೆನ್ನಾಗಿತ್ತು. ಇದು ನೋಡಿ ಸ್ಟೋರೇಜ್ ಬಾಕ್ಸ್, ಇದರಲ್ಲಿ ನಾವು ಏನಾದರೂ ಸ್ಟೋರ್ ಮಾಡ್ಕೊಂಡು ಇಡ್ಬೋದು. ಹಾಗೆ ಫ್ರಿಜ್ಜಲ್ಲಿ ಕೂಡ ಇಡೋದಕ್ಕೆ ಒಳ್ಳೇದಿದೆ. ಇದು ರಂಗೋಲಿ ಬಾಕ್ಸ್, ಇದು ಕೂಡ ಈ ಪ್ರೈಸಲ್ಲಿ ವರ್ತ್ ಅಂತ ಅನಿಸ್ತು. ಮೂವತ್ತು ರೂಪಾಯಿಗೆ ಇದಕ್ಕಿಂತ ಒಳ್ಳೆ ಕ್ವಾಲಿಟಿನ ನಾವು ಎಕ್ಸ್ಪೆಕ್ಟ್ ಮಾಡೋ ಹಾಗೆ ಇಲ್ಲ. ಹಾಗೆ ಇದು ಬಾಕ್ಸಸ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನಾನು ಲಾಸ್ಟ್ ಇಯರ್ ತಗೊಂಡಿದ್ದೆ. ಹಾಗೆ ಕೆಲವೆಲ್ಲ ಥಿಂಗ್ಸ್ ನಾನು ಹೇಳಿರೋ ಹಾಗೆ ಇದು ಕೂಡ ಅಷ್ಟೇ ಈ ರೇಟಲ್ಲಿ ಒಳ್ಳೇದಿತ್ತು. ಸಣ್ಣ ಪುಟ್ಟ ಬಾಕ್ಸಸ್ ಹಾಗೆಲ್ಲ ತುಂಬ ಎಲ್ಲ ಥಿಂಗ್ಸ್ ಇತ್ತು ಇಲ್ಲಿ. ಹಾಗೆ ನೆಕ್ಸ್ಟ್ ಸ್ಟಾಲಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿರುವಂಥ ಬಟ್ಟೆಗಳೆಲ್ಲ ಇತ್ತು. ಈ ಸ್ಟಾಲ್ಸಲ್ಲಿ ನನಗೆ ಸ್ವಲ್ಪ ರೇಟ್ ಸ್ವಲ್ಪ ರೀಸನೇಬಲ್ ಅಂತ ಅನಿಸಿಲ್ಲ, ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು. ನಾವು ನಾರ್ಮಲಿ ಬೇರೆ ಶಾಪ್ಸಲ್ಲಿ ಹೋಗಿ ತಗೊಂಡ್ರೆ ಏನು ರೇಟ್ ಇರುತ್ತಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇವರು ಚಾರ್ಜ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತು ನನಗೆ. ಬಟ್ ಕಲೆಕ್ಷನ್ ವೈಸ್ ಹೇಳೋದಂತಾದ್ರೆ ತುಂಬಾನೇ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿತ್ತು. ನೆಕ್ಸ್ಟ್ ಸ್ಟಾಲಲ್ಲಿ ಅಜ್ಜ ಅಜ್ಜಿ ಇಬ್ರು ಬೊಂಬೆಗಳನ್ನ ಮಾರ್ತಾ ಇದ್ರು. ಮುದ್ದು ಮುದ್ದಾಗಿತ್ತು, ಒಂದಕ್ಕಿಂತ ಒಂದು ಬೊಂಬೆಗಳು. ಇವೆಲ್ಲ ಹ್ಯಾಂಡ್ ಕ್ರಾಫ್ಟೆಡ್ ಅಂತೆ. ನೆಕ್ಸ್ಟ್ ಸ್ಟಾಲಲ್ಲಿ ಹೋಮ್ ಮೇಡ್ ಮಸಾಲಾಸ್ ಹಾಗೆ ಸ್ವೀಟ್ಸ್ ಹಾಗೆ ಸ್ನ್ಯಾಕ್ಸ್ ಅದೆಲ್ಲ ಇತ್ತು. ಹಾಗೆ ಬಟ್ಟೆಗಳಿಗೆ ಉಂಟಲ್ಲ ತುಂಬಾನೇ ಸ್ಟಾಲ್ಸ್ ಇತ್ತು ಇಲ್ಲಿ. ಅದು ಕೂಡ ಲೇಡೀಸ್ಗಾಗಿನೇ ಇತ್ತು. Blouse, saris, kurtis, kurti sets ಹಾಗೆ ತುಂಬಾನೇ ಎಲ್ಲ ಸ್ಟಾಲ್ಸ್ ಇತ್ತು. ವೆರೈಟಿ ವೆರೈಟಿ ಆಫ್ ಮೆಟೀರಿಯಲ್ಸ್ ಅಲ್ಲಿ ತುಂಬಾನೇ ಚೆನ್ನಾಗಿತ್ತು. ಬಟ್ ನಾನು ಆಗಲೇ ಹೇಳಿರೋ ಹಾಗೆ ಎಲ್ಲ ಸ್ಟಾಲ್ಸಲ್ಲಿ ಪ್ರೈಸ್ ನನಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು. ಹಾಗೆ ಇನ್ನೊಂದು ವಿಷಯ ಏನು ಗೊತ್ತುಂಟ, ಇಷ್ಟು ಸ್ಟಾಲ್ಸಲ್ಲಿ ನನಗೆ ಒಂದು ಕೂಡ ಮೆನ್ಸ್ ವೇರ್ಗೆ ಒಂದು ಕೂಡ ಸ್ಟಾಲ್ಸ್ ನೋಡೋದಕ್ಕೇನೆ ಸಿಗ್ಲಿಲ್ಲ. ಮೆನ್ಸ್ ಮಾರ್ತಾ ಇದ್ರು, ಬಟ್ ಅವರು ಮಾರ್ತಾ ಇದ್ದದ್ದು ಕೂಡ ಲೇಡೀಸ್ ವೇರೆ. ಅಂದ್ರೆ ಮೋರಲ್ ಆಫ್ the story ಏನು ಅಂತ ಅಂದ್ರೆ, ಇಲ್ಲಿ ಮೆನ್ಸ್ಗಾಗಿ ಏನೂ ಇಲ್ಲ, ಬರೀ ಮಕ್ಕಳಿಗಾಗಿ ಇದೆ, ಹಾಗೆ ಲೇಡೀಸ್ಗಾಗಿ ಇದೆ ಅಂತ ಹೇಳ್ಬೋದು. ಹುಡುಗಿಯರಿಗಾಗಿ, ಲೇಡೀಸ್ಗಾಗಿ, ಎಲ್ಲ ಏಜ್ ಗ್ರೂಪ್ನ ಲೇಡೀಸ್ಗಾಗಿ ಇದೆ. ಹಾಗೆ ಆರ್ಟಿಫಿಷಿಯಲ್ ಜ್ಯುವೆಲ್ರೀಸ್ ಉಂಟಲ್ಲ, ತುಂಬಾನೇ ಚೆನ್ನಾಗಿತ್ತು. ಇಮಿಟೇಷನ್ ಜ್ಯುವೆಲ್ರೀಸ್ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನನಗೆ ನೋಡುವಾಗ ತೆಕ್ಕೊಳ್ಳುವಂತ ಅನ್ನಿಸ್ತಾ ಇತ್ತು. ಬಟ್ ನಾನು ಯಾವಾಗ ಕೂಡ ಅಷ್ಟು ಜಾಸ್ತಿ ವೇರ್ ಮಾಡಲ್ಲ, ಅದಕ್ಕಾಗಿ ಅದಷ್ಟು ಯೂಸ್ ಆಗಲ್ಲ ಅಂತ ಅಂದ್ಕೊಂಡು ನಾನು ಏನು ಬೈ ಮಾಡೋದಕ್ಕೆ ಹೋಗಲಿಲ್ಲ. ಬಟ್ ಅಂದರೆ I catching ಇತ್ತು, ಒಂದಕ್ಕಿಂತ ಒಂದು ಒಳ್ಳೆ ಡಿಸೈನ್ಸ್ ಇತ್ತು, ಚೆನ್ನಾಗಿತ್ತು. ಸ್ಪೆಷಲಿ ಇಯರಿಂಗ್ಸ್ ಉಂಟಲ್ಲ, ತುಂಬಾನೇ ಚೆನ್ನಾಗಿತ್ತು. ಸ್ಟಡ್ಸ್ ಹಾಗೆ ಇರ್ಬೋದು, ಲಾಂಗ್ ಇಯರಿಂಗ್ಸ್. ಹಾಗೆ ಈ ಜ್ಯುವೆಲ್ರೀಸ್ ನೋಡಿ, ಮಹಾರಾಷ್ಟ್ರಿಯನ್ ಟ್ರೆಡಿಷನಲ್ ಜ್ಯುವೆಲ್ರೀಸ್ನ ಹೋಳೋ ಹಾಗೆ ಇದೆ, ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ಸ್. ಹಾಗೆ ಬ್ಯಾಂಗಲ್ಸ್ ಕೂಡ ಅಷ್ಟೇ, ಒಂದಕ್ಕಿಂತ ಒಂದು ಉಂಟಲ್ಲ, ಅಷ್ಟು ಚೆನ್ನಾಗಿತ್ತು. ಗೋಲ್ಡ್ ಹಾಗೆ ಇತ್ತು ಡಿಸೈನ್ಸ್ ಎಲ್ಲ, ತುಂಬಾನೇ ಚೆನ್ನಾಗಿತ್ತು. ಆ, ಹಾಕೋವರಿಗೆಲ್ಲ ಉಂಟಲ್ಲ ಒಳ್ಳೆ ಕಲೆಕ್ಷನ್ಸ್. ಈ ಸಿಲ್ವರ್ ಅಲ್ಲಿ ಇರುವಂತ ಬ್ಯಾಂಗಲ್ಸ್ ಕೂಡ ಇಷ್ಟ ಆಯ್ತು ನಂಗೆ. ಈ ಪರ್ಲ್ ಜ್ಯುವೆಲ್ರಿ ಸೆಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಒಂದಕ್ಕಿಂತ ಒಂದು. ಹಾಗೆ ಈ ಜ್ಯುವೆಲ್ರೀಸ್ ಎಲ್ಲ ಏನಿದೆ, ಈ ಹಾರಗಳು ಹಾಗೆ ಮಂಗಲಸೂತ್ರ, ಇದೆಲ್ಲ ಮಹಾರಾಷ್ಟ್ರಿಯನ್ಸ್ ವೇರ್ ಮಾಡುವಾಗಿರುವಂಥ ಅವರ ಟ್ರೆಡಿಷನಲ್ ಜ್ಯುವೆಲ್ರೀಸ್. ಇದೆಲ್ಲ ಅವರು ಗೋಲ್ಡಲ್ಲಿ ಕೂಡ ಮಾಡಿಸ್ಕೋತಾರೆ. ಇದನ್ನ ಆರ್ಟಿಫಿಷಿಯಲ್ ಅಲ್ಲಿ ಇಲ್ಲಿ ಇವರು ಈ ಶಾಪಲ್ಲಿ ಇಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನೋಡಿ ಆರ್ಟಿಫಿಷಿಯಲ್ ಫ್ಲವರ್ಸ್, ಹಾಗೆ ನಮಗೆ ಹೇರ್ ಎಕ್ಸೆಸರೀಸ್ ಎಲ್ಲ ಎಲ್ಲ ಇದೆ ಇಲ್ಲಿ. ಇದು ಕೂಡ ಅಷ್ಟೇ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಕಲೆಕ್ಷನ್ಸ್. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕ್ಲಚಸ್, ಪರ್ಸಸ್ ಎಲ್ಲ ಇದೆ, ವ್ಯಾಲೆಟ್ಸ್ ಎಲ್ಲ ಲೇಡೀಸ್ಗಾಗಿ ಮಾತ್ರ. ಆ, ಇಲ್ಲಿ ರೇಟ್ ಇದರದ್ದು ಸ್ಟಾರ್ಟ್ ಆಗುತ್ತೆ ಹಂಡ್ರೆಡ್ ರುಪೀಸಿಂದ. ಹಂಡ್ರೆಡ್ ಆ್ಯಂಡ್ ಒನ್ ಫಿಫ್ಟಿ ಎರಡು ಪ್ರೈಸಲ್ಲಿ ಮಾತ್ರ ಇದೆ. ಇಲ್ಲಿ ಪರ್ಸ್ ಜೊತೆ ಬ್ಯಾಗ್ಸ್ ಕೂಡ ಇಲ್ಲಿ ಇದೆ. ಇದರ ರೇಟ್ ಸ್ಟಾರ್ಟ್ ಆಗುತ್ತೆ ಒನ್ ಫಿಫ್ಟಿಯಿಂದ. ಸ್ಲಿಂಗ್ಸ್ ಹಾಗೆ ಹ್ಯಾಂಡ್ ಬ್ಯಾಗ್ಸ್ ಎರಡೂ ಇದೆ. ಈ ಸ್ಟಾಲ್ ಅಲ್ಲಿ ನೀವು ಯಾವುದೇ ಸ್ಯಾಂಡಲ್ ಅನ್ನ ತಕೊಂಡ್ರು ಅದಕ್ಕೆ ಒನ್ ಫಿಫ್ಟಿ ಪೇ ಮಾಡಬೇಕು ಅಷ್ಟೇ. ಇಲ್ಲಿ ಇನ್ನು ಸೇಲ್ ನಡೀತಾ ಇದೆ ಅಂತೆ, ಕಾಲ್ ಹಾಕೋದಕ್ಕೆ ಜಾಗ ಇಲ್ಲ ಇಲ್ಲಿ. ಹಾಗೆ ಇಮಿಟೇಷನ್ ಜ್ಯುವೆಲರೀಸ್ ನ ಸ್ಟಾಲ್ಸ್ ಉಂಟಲ್ಲ, ತುಂಬಾ ಅಂದ್ರೆ ತುಂಬಾ ಇದೆ ಇಲ್ಲಿ. ಮ್ಯಾಕ್ಸಿಮಮ್ ಅದೇ ಇರೋದು, ಬಟ್ಟೆ ಮತ್ತೆ ಇಮಿಟೇಷನ್ ಜ್ಯುವೆಲರೀಸ್. ಇನ್ನು second largest numbers of stalls ಅಂದರೆ ಅದು ಇದು ಟಾಯ್ಸ್ ಅದು ಸ್ಟಾಲ್ಸ್. ಮಕ್ಕಳನ್ನ ಅಟ್ರಾಕ್ಟ್ ಮಾಡೋದಕ್ಕಾಗಿ ತುಂಬ ಎಲ್ಲ ಟಾಯ್ಸನ್ನು ಇಲ್ಲಿ ಮಾರ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್. ಬಟ್ ಕೆಲವೆಲ್ಲ ಉಂಟಲ್ಲ, ನನಗೆ ಆ ರೇಟಿಗೆ ಆ ಕ್ವಾಲಿಟಿ ನನಗೆ ಅಷ್ಟು ಇಷ್ಟ ಆಗಿಲ್ಲ ಹಾಗಂತ ಅನಿಸ್ತಾ ಇತ್ತು.
ಬಾಬು ಡ್ರಾಯಿಂಗ್ ಮಲ್ಪರೆ ಒಂದು ಡ್ರಾಯಿಂಗ್ ಮಲ್ತನಾಂಡ ಅವೇ ಬಾಬುಗೆ ಡ್ರಾಯಿಂಗ್ ಮಲ್ಪುನು ಬೊಕ ಇರೇಸ್ ಮಲ್ಪುನು, ಡ್ರಾಯಿಂಗ್ ಮಲ್ಪುನು, ಇರೇಸ್ ಮಲ್ಪುನು.
ನಮ್ಮ ಹೀರೋನ ಕಂಡಿದ್ದದು ಈ ಗನ್ ಮೇಲೆ. ಇನ್ನು ನೆಕ್ಸ್ಟ್ ಸ್ಟಾಲ್ ಬಂದು ಇದು. ಇದರಲ್ಲಿ ಸ್ನ್ಯಾಕ್ಸ್ ಇದೆ, ಹಾಗೆ ಸ್ವೀಟ್ಸ್ ಇದೆ, ಹಾಗೆ ಮಸಾಲಾಸ್ ಎಲ್ಲ ಇದೆ. ಇದೆಲ್ಲ ಹೋಮ್ ಮೇಡ್ ಅಂತೆ. ಇದನ್ನು ಅವರು ಮನೆಯಲ್ಲೇ ಮಾಡ್ಕೊಂಡು ತಂದಿರುವಂಥದ್ದು. ತುಂಬಾನೇ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಪಾಪಡ್ಸ್, ಹಾಗೆ ಆ, ಶೆಂಡಿಗೆ, ಹಪ್ಪಳ ಎಲ್ಲ ಇತ್ತಲ್ಲ, ಅದು ಕೂಡ ಇದೆ. ಹಾಗೆ ಕೆಲವೆಲ್ಲ ಹಪ್ಪಳನ ಇಲ್ಲಿ ಫ್ರೈ ಮಾಡಿ ಕೂಡ ಇಟ್ಟಿದ್ದಾರೆ. ಹಾಗೆ ರಿಂಗ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಫ್ರೈ ಮಾಡಿಬಿಟ್ಟು ಇಟ್ಟಿದ್ದಾರೆ ಟೇಸ್ಟ್ಗಾಗಿ. ನಾವು ಟೇಸ್ಟ್ ಮಾಡಿಕೊಂಡು ನಮಗೆ ಬೇಕಾಗಿರೋದನ್ನು ತಕ್ಕೋಬಹುದು.
ನೆಕ್ಸ್ಟ್ ಸ್ಟಾಲ್ ಬಂದು ಇದು ಮೌತ್ ಫ್ರೆಶ್ನರ್ಸ್ ಹಾಗೆ ಕ್ಯಾಂಡೀಸ್ ಎಲ್ಲ ಇರುವಂಥ ಸ್ಟಾಲ್ಸ್. ತುಂಬಾನೇ ಚೆನ್ನಾಗಿತ್ತು ಇದು ಕೂಡ. ಮೌತ್ ಫ್ರೆಶ್ನರ್ಸ್ ಉಂಟಲ್ಲ, ತುಂಬಾನೇ ಚೆನ್ನಾಗಿರುತ್ತೆ ಹೀಗೆ ಸ್ಟಾಲ್ಸ್ ಅಲ್ಲಿ ನಾವು ಬೈ ಮಾಡಿದ್ರೆ. ಅದನ್ನ ನಾವು ಟೇಸ್ಟ್ ಮಾಡಿಬಿಟ್ಟು ನಮಗೆ ಬೇಕಾಗಿರೋ ಫ್ಲೇವರನ್ನು ಕೂಡ ಬೈ ಮಾಡ್ಕೋಬಹುದು. ಪ್ಲಸ್ ಇದರ ಟೇಸ್ಟ್ ಉಂಟಲ್ಲ, ನಾವು ಪ್ಯಾಕೆಟಲ್ಲಿ ಸಿಗುತ್ತಲ್ಲ ಮೌತ್ ಫ್ರೆಶ್ನರ್ಸ್, ಅದಕ್ಕಿಂತ ತುಂಬಾನೇ ಚೆನ್ನಾಗಿ ಬರುತ್ತೆ. ಇವ್ರ ಹತ್ರ ಎಷ್ಟು ವೆರೈಟೀಸ್ ಅಲ್ಲಿ ಇದೆ ನೋಡಿ ಮೌತ್ ಫ್ರೆಶ್ನರ್ಸ್. ಒಂದೊಂದು ಮೌತ್ ಫ್ರೆಶ್ನರ್ ಒಂದೊಂದು ಟೇಸ್ಟ್ ಕೊಡುತ್ತೆ, ತುಂಬಾನೇ ಚೆನ್ನಾಗಿದೆ. ಹಾಗೆ ನೆಲ್ಲಿಕಾಯಿ ಕೂಡ ಚೆನ್ನಾಗಿತ್ತು. ನಾವು ಇದರಿಂದ ಕೆಲವೆಲ್ಲ ಥಿಂಗ್ಸ್ ಅನ್ನ ಬೈ ಮಾಡಿದ್ವಿ. ಹಾಗೆ ಇದು ನೋಡಿ, ಇದು ನನ್ನ ಫೇವ್ರೆಟ್ ಸ್ಟಾಲ್. ಇಲ್ಲಿ ತುಂಬಾ ಎಲ್ಲ ವೆರೈಟೀಸ್ ಅಲ್ಲಿ ಉಂಟಲ್ಲ, ಉಪ್ಪಿನಕಾಯಿಗಳೆಲ್ಲ ಇತ್ತು. ನನ್ನ ಫೇವ್ರೆಟ್ ಇದು. ಆ, ಪ್ರತಿ ಸಲ ಹೀಗೆ ಸ್ಟಾಲ್ಸ್ ಎಲ್ಲ ಬರುತ್ತಲ್ಲ, ನಾನು ಇಲ್ಲಿಂದ ಪಿಕ್ಕಲ್ಸ್ ಅನ್ನ ಬೈ ಮಾಡೇ ಮಾಡ್ತೀನಿ. ಕೆಲವೆಲ್ಲ ವೆರೈಟೀಸ್ ಅಲ್ಲಿ ಮಾಡ್ತೀನಿ. ಲಸುನ್ ಪಿಕ್ಕಲ್ ಇರ್ಬೋದು, ಹಾಗೆ ಮಿಕ್ಸ್ಡ್ ಪಿಕ್ಕಲ್ ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಹಾಗೆ ನಿಂಬೆ ಹಣ್ಣಿನ ಪಿಕ್ಕಲ್ ಉಂಟಲ್ಲ, ಉಪ್ಪಿನಕಾಯಿ ನನಗೆ ತುಂಬಾನೇ ಫೇವ್ರೇಟ್, ತುಂಬಾನೇ ಚೆನ್ನಾಗಿತ್ತು. ಹಾಗೆ ನಿಂಬೆ ಹಣ್ಣಿನ ಸ್ವೀಟ್ ಪಿಕ್ಕಲ್ ಕೂಡ ಬರುತ್ತೆ, ಅದು ಕೂಡ ಅಷ್ಟೇ ತುಂಬಾನೇ ಇಷ್ಟ ಆಗುತ್ತೆ ನನಗೆ. ಹೀಗೆ ನಾನು ಇಲ್ಲಿಂದ ತುಂಬಾ ಎಲ್ಲ ಉಪ್ಪಿನಕಾಯಿನ ಬೈ ಮಾಡಿದೆ. ಇದು ನೋಡಿ ಜಾಕ್ ಫ್ರೂಟ್ ಪಿಕ್ಕಲ್ ಅಂತೆ, ಇದು ನೆಲ್ಲಿಕಾಯಿ ಪಿಕ್ಕಲ್, ಇದು ಕರಂಡೆ ಹಣ್ಣಿನ ಪಿಕ್ಕಲ್. ಈಗ ನೋಡುವಾಗಲೇ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಹಾಗೆ ಕೇಕ್ ಇಷ್ಟಪಡೋರಿಗೆ ಇಲ್ಲಿ ಕೇಕ್ ಸ್ಟಾಲ್ ಕೂಡ ಇತ್ತು. ಇಲ್ಲಿ ವೆರೈಟೀಸ್ ಆಫ್ ಕೇಕ್ಸ್ ಇತ್ತು. ಇನ್ನು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫುಡ್ ಎಲ್ಲ, ಫುಡ್ ಐಟಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ಸ್ಟಾರ್ಟಿಂಗ್ ಅಲ್ಲಿ ಇತ್ತು ಮಂಚೂರಿಯನ್ಸ್ ಎಲ್ಲ, ಚೈನೀಸ್ ಐಟಮ್ಸ್ ಸ್ಟಾರ್ಟಿಂಗ್ ಅಲ್ಲಿ ಇತ್ತು ಸ್ಟಾಲ್ಸ್ ಅವರದ್ದು. ನನಗೆ ಇದು ಅಷ್ಟೇನು ಟೇಸ್ಟಿ ಅಂತ ಅನ್ಸಿಲ್ಲ. ನಾವು ತಗೊಂಡ್ವಿ, ಮಂಚೂರಿಯನ್ ಕೂಡ ತಗೊಂಡ್ವಿ, ಹಾಗೆ ನೂಡಲ್ಸ್ ಕೂಡ ತಗೊಂಡ್ವಿ. ಹೀಗೆ ದಬೇಲಿ ಇದೆ, ದಬೇಲಿ ತಗೊಂಡಿಲ್ಲ ನಾವು, ಮಸಾಲ ಪಾಪಡ್ ತಗೊಂಡ್ವಿ. ಬಟ್ ನನಗೆ ಟೇಸ್ಟ್ ವೈಸ್ ತುಂಬಾ ಕಮ್ಮಿ ಅಂತ ಅನಿಸ್ತು, ತುಂಬಾ ನನಗೆ ಇಷ್ಟ ಆಗಲಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿರಲಿಲ್ಲ ಇದು. ಇಲ್ಲೊಬ್ರು ಶಾರ್ಪ್ ಶೂಟರ್ ಬಂದಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಗನ್ ಲೋಡ್ ಆಗಿದೆ, ನೋಡುವ ಶೂಟ್ ಮಾಡ್ತಾರಾ ಅಂತ. ಇನ್ನು ಇಲ್ಲಿದೆ ಕೇರಳದವರದ್ದು ಒಂದು ಸ್ನಾಕ್ಸ್ ಕೌಂಟರ್. ಇಲ್ಲಿ ಎಲ್ಲ ಐಟಮ್ಸ್ ಎಲ್ಲ ಇದೆಲ್ಲ ಸ್ನಾಕ್ಸ್, ಇದೆಲ್ಲ ಕೊಕೊನಟ್ ಆಯಿಲ್ ಅಲ್ಲಿ ಫ್ರೈ ಮಾಡಿರೋದಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಕೇರಳ ಸ್ಪೆಷಲ್ ಹಲ್ವಾಸ್ ಅದು ಕೂಡ ಇತ್ತು. ಆಮೇಲೆ ಇಲ್ಲಿ ಇರೋದು ಇದು ಪ್ಯೂರ್ ಕೌಗಿ, ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ನಾವು ಸ್ಮೆಲ್ ಮಾಡಿ ನೋಡಿದ್ವಿ, ಹಾಗೆ ತುಂಬಾನೇ ನಂಗೆ ಒಳ್ಳೇದಿದೆ ಅಂತ ಅನಿಸ್ತು. ಇನ್ ಫ್ಯೂಚರ್ ನಿಮಗೆ ಇದು ಬೇಕು ಅಂತ ಆದ್ರೆ ಅವರದ್ದು ನಂಬರ್ ಕೂಡ ಕೊಟ್ಟಿದ್ದಾರೆ, ಅವರಿಗಾಗಿ ನೀವು ಕಾಲ್ ಮಾಡಿಬಿಟ್ಟು ಅಲ್ಲಿ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು, ನಿಮಗೆ ಡೆಲಿವರಿ ಕೊಡ್ತಾರೆ. ಇನ್ನಿಲ್ಲಿ ಫುಡ್ ಕೌಂಟರ್ಸಲ್ಲಿ ವೆರೈಟಿ ವೆರೈಟೀಸ್ ಆಫ್ ಜ್ಯೂಸಸ್ ಇತ್ತು. ಅಂದರೆ ಲೆಮನ್ ಜ್ಯೂಸಿಂದ ಹಿಡಿದು ಕಾಲಕಟ್ಟ, ಹಾಗೆ ಇಲ್ಲಿ ಕುಲ್ಫಿ ಇತ್ತು, ಪಾಪ್ಕಾರ್ನ್ಸ್ ಇತ್ತು, ಹಾಗೆ ಚೋಲೆ ಭಟೋರೆ ಇತ್ತು, ತುಂಬ ಎಲ್ಲ ವೆರೈಟೀಸ್ ಇತ್ತು. ಚೈನೀಸ್ ಅಂತೂ ತುಂಬಾ ಇತ್ತು, ಆ ಕಡೆಯಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಿ. ಆ, ಹೀಗೆಲ್ಲ ಇತ್ತು. ಹಾಗೆ ಇಲ್ಲಿ ವೇಫಲ್ಸ್ ಕೂಡ ಇತ್ತು, ಬೇರೆ ಬೇರೆ ವೆರೈಟೀಸಲ್ಲಿ, ಹಾಗೆ ಬೇರೆ ಬೇರೆ ಶೇಪ್ಸಲ್ಲಿ ಎಲ್ಲ ಇತ್ತು. ಮಕ್ಕಳಿಗೆ ಅಂತೂ ತುಂಬಾ ಇಷ್ಟ ಆಗೋ ಹಾಗೆ ಇತ್ತು. ಹಾಗೆ ಐಸ್ ಕ್ರೀಮ್ ಸ್ಕೂಪ್ಸ್ ಆಗಿರ್ಬೋದು, ತುಂಬ ಎಲ್ಲ ಇತ್ತು.
ಈ ಗುಳಿಯಪ್ಪ ಉಂಟಲ್ಲ, ಸಖತ್ತಾಗಿತ್ತು. ಆ ಚಟ್ನಿ ಉಂಟಲ್ಲ, ಡ್ರೈ ಚಟ್ನಿ, ಅದೊಂದು ತುಂಬಾನೇ ಟೇಸ್ಟಿ, ಹೋಮ್ ಮೇಡ್ ಆಗೇ ಇತ್ತು. ಇನ್ನು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ರೈಡ್ಸ್. ಮಕ್ಕಳಿಗಾಗಿ ತುಂಬ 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 ಎಲ್ಲ ರೈಡ್ಸ್ ಇತ್ತು ಇಲ್ಲಿ ಮಕ್ಕಳಿಗಾಗಿ, ಮಕ್ಕಳಿಗೆ ಹಾಗೆ ದೊಡ್ಡವರಿಗಾಗಿ ಕೂಡ. ಸ್ಟಾರ್ಟಿಂಗಲ್ಲಿ ಮಕ್ಕಳದ್ದು ಸೆಕ್ಷನ್ಸ್ ಇತ್ತು, ಇಲ್ಲೆಲ್ಲ ಮಕ್ಕಳಿಗಾಗಿ ಇದೆ. ಇನ್ನು ಮುಂದೆ ಹೋದರೆ ದೊಡ್ಡವರಿಗಾಗಿ ಕೂಡ ರೈಡ್ಸ್ ಇದೆ, ತುಂಬಾನೇ ಚೆನ್ನಾಗಿತ್ತು. ನಮ್ಮ ಬನ್ನಿ ಎಂಜಾಯ್ ಮಾಡ್ತಾ ಇದ್ದಾರೆ ಅವರ ಟ್ರೈನ್ ರೈಡ್ ಅನ್ನ. ಈಗ ನೋಡಿ ಅವರ ಫೇಸಲ್ಲಿ ಹೇಗೆ ಸ್ಮೈಲ್ ಇದೆ ಅಂತ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಉಂಟಲ್ಲ, ಅದು ಕೂಡ ಮಾಯವಾಗಿ ಹೋಗುತ್ತೆ. ಅವರು ದೊಡ್ಡ ಹೆದ್ರು ಪುಕ್ಲ.
ಬಂದ್ವಿ ನಾವೀಗ ಮನೆಗೆ. ತುಂಬಾ ಸುಸ್ತಾಗಿದೆ ಈಗ, ಗಂಟೆ ಹನ್ನೆರಡಾಗಿದೆ, ಈಗ ಬಂದಿದ್ದೀವಿ ಅಷ್ಟೇ. ಸೊ ನಾನು ಏನೆಲ್ಲ ತಗೊಂಡು ಬಂದಿದ್ದೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೇನೆ. ಸ್ವಲ್ಪನೇ ತಂದಿದ್ದೀನಿ, ಜಾಸ್ತಿ ಏನೂ ತಂದಿಲ್ಲ. ಇಲ್ಲಿ ಬನ್ನಿ. ಮೊದಲನೇದಾಗಿ ನೋಡಿ, ಇದು ಬ್ಯಾಟ್ ತಂದಿದ್ದೀನಿ ಬನ್ನಿಗಾಗಿ, ಬ್ಯಾಟ್ ಆ್ಯಂಡ್ ಬಾಲ್. ತುಂಬಾ ಚೀಪಲ್ಲಿ ಸಿಕ್ತು, ಬಟ್ ಸ್ವಲ್ಪ ದಿನ ಅವನಿಗೆ ಆಟ ಆಡೋದಕ್ಕೆ ಆಗುತ್ತೆ ಅಲ್ಲ, ಅದಕ್ಕಾಗಿ ತಂದಿದ್ದೀನಿ. ಪ್ಲಾಸ್ಟಿಕಲ್ಲಿದೆ. ಹೌದು, ಬ್ಯಾಟಿಂಗ್ ಬೌಲಿಂಗ್, ಹಾಂ, ಕೊಬ್ಬು, ಹಾಂ, ನೈಟ್, ಹಾಂ, ನೈಟ್ ಬ್ಯಾಟಿಂಗ್ ಬೌಲಿಂಗ್ ಗೊಬ್ಬುನ್ ಬನ್ನಿ ಅದೇ ಅಂದ್. ಹಾಂ, ಇದೊಂದು ತಂದಿದ್ದೇನೆ. ಆಮೇಲೆ ನಾನು ತಂದಿದ್ದೇನೆ ಇಲ್ಲಿ ನೋಡಿ, ಇದು ದೇಸಿ ಗೀ, ಅಂದರೆ ಪ್ಯೂರ್ ಗೀ, ಇದು ಕವ್ವದ್ದು. ಇದನ್ನು ತಂದಿದ್ದೀನಿ ಅರ್ಧ K G, four hundred rupees ಇದಕ್ಕೆ. ಆಮೇಲೆ ತಂದಿದ್ದೀನಿ ಒಂದು ಮಸಾಲ. ಪಾಪಡೆಲ್ಲ ಮಾಡ್ತಾ ಇದ್ರಲ್ಲ, ಅವ್ರ ಹತ್ರ ಒಂದು ಮಸಾಲ ಇತ್ತು, ಅವರು ಅದರ ಮೇಲೆ ಸ್ಪ್ರಿಂಕಲ್ ಮಾಡಿದರು. ಪಾಪಡ್ ತುಂಬಾ ಬ್ಲ್ಯಾಂಡ್ ಇತ್ತು, ಏನು ಟೇಸ್ಟ್ ಇರಲಿಲ್ಲ. ಬಟ್ ಆ ಮಸಾಲ ಹಾಕಿದ್ರಿಂದ ಅದೊಂದು ಹಾಂ ಹಾಂ ತುತ್ತು ಕಿತ್ಕೊಪ್ಪ ಉಂತುಲೆ ಉಂತುಲೆ ಬಟ್ ಆ ಮಸಾಲ ಹಾಕೋದ್ರಿಂದ ಉಂಟಲ್ಲ ಒಂದು ಒಳ್ಳೆ ಟೇಸ್ಟ್ ಬರ್ತಾ ಇತ್ತು. ಸೊ ನಾನು ಆ ಮಸಾಲಾನ ತಗೊಂಡೆ. ಮತ್ತೊಂದು ಅದೇ ಶಾಪಲ್ಲಿ ನಾನು ತಗೊಂಡಿದ್ದು. ಇಲ್ಲಿ ನೋಡಿ, ಲಸುನ್ ಮಸಾಲ, ಲಸುನ್ ಚಟ್ನಿ ಅಂತ ಬರೆದಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ನಮಗೆ ದೋಸಾ ದೊಟ್ಟಿಗೆ ತಿನ್ಬೋದು, ಹಾಗೆ ರೊಟ್ಟಿ ಒಟ್ಟಿಗೆ ತಿನ್ಬೋದು, ಅಂದರೆ ಚಪಾತಿ ಒಟ್ಟಿಗೆ ತಿನ್ಬೋದು. ಹಾಗೆ ಯಾವುದಾದ್ರೂ ಒಂದು ಸ್ನ್ಯಾಕ್ಸ್ ಮಾಡಿದರೆ ಅದನ್ನು ತಿನ್ನುವಾಗ ಇದನ್ನು ಚಟ್ನಿಯಾಗಿ ನಾವು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಟೇಸ್ಟ್ ವೈಸ್, ಖಾರ ಇದೆ ತುಂಬಾ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಅದನ್ನು ತಂದಿದ್ದೇನೆ. ಇದು ಒಂದು ಪ್ಯಾಕಿಗೆ ಹಂಡ್ರೆಡ್ ರುಪೀಸ್, ಅದು ಒಂದು ಪ್ಯಾಕೆಟ್ ಇದು. ನೆಕ್ಸ್ಟ್ ಬಂದು ಇದು ತುಂಬ ಚೆನ್ನಾಗಿದೆ.
ನೋಡಿ, ಇದು ಇದು ಮೌತ್ ಫ್ರೆಶ್ನರ್ ಇರುತ್ತಲ್ಲ, ಅದು ನನ್ನ ಹಸ್ಬೆಂಡಿಗೆ.
Papa, oh papa.
ಹಾಂ, ಪಪ್ಪ ಕಾರಲ್ಲಿ ಇರ್ತಾರೆ, ಇವರಿಗೆ ಇವರ ಕಾರಲ್ಲಿ ಅದನ್ನು ಇಟ್ಟೇ ಇರ್ತಾರೆ ಒಂದು ಬಾಕ್ಸ್. ಯಾವಾಗಾದರೂ ಡ್ರೈವ್ ಮಾಡೋ ಮೊದಲು ಉಂಟಲ್ಲ, ಅವರು ಅದನ್ನು ಸ್ವಲ್ಪ ತಿಂದೇ ಡ್ರೈವಿಂಗ್ ಸ್ಟಾರ್ಟ್ ಮಾಡೋದು ಹಾಗೆ. ಸೊ ನಮ್ಮ ಮನೆಯಲ್ಲಿ ಯಾವಾಗಲೂ ಇದು ಇದ್ದೇ ಇರುತ್ತೆ, ಅದಕ್ಕಾಗಿ ಇದು ತುಂಬ ಚೆನ್ನಾಗಿರುತ್ತೆ. ಹೀಗೆ ಲೂಸ್ ಮಾಡ್ತಾರಲ್ಲ, ಅವರ ಹತ್ರ ತುಂಬಾ ಚೆನ್ನಾಗಿ ಸಿಗುತ್ತೆ ಇದು ಆ್ಯಕ್ಚುಲಿ. ಆಮೇಲೆ ಮತ್ತೆ ನಾನು ತಗೊಂಡಿದ್ದೇನೆ ಪಿಕ್ಕಲ್ಸ್. ಇಲ್ಲಿ ನೋಡಿ, ಹೀಗೆ ಪ್ಲಾಸ್ಟಿಕಲ್ಲೇ ಕಟ್ಟಿ ಕೊಟ್ಟಿದ್ದಾರೆ. ಅಲ್ಲಿ ನಾನು ಪಿಕ್ಕಲ್ಸ್ ತೋರಿಸಿದೆ ನೋಡಿ ವಿಡಿಯೋದಲ್ಲಿ. ಅದರಲ್ಲಿ ಎರಡು ಫ್ಲೇವರನ್ನು ತಗೊಂಡಿದ್ದೀನಿ. ಒಂದು ಗ್ರೀನ್ ಚಿಲ್ಲಿ ಪಿಕ್ಕಲ್, ತುಂಬಾ ಖಾರ ಆಗಿ ಚೆನ್ನಾಗಿದೆ. ಮತ್ತು ಇನ್ನೊಂದು ಲೆಮನದ್ದು ಸ್ವೀಟ್ ಪಿಕ್ಕಲ್ ಬರುತ್ತಲ್ಲ ಅದು, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸ್ವೀಟ್ ಅಂದರೆ ಕಂಪ್ಲೀಟ್ಲಿ ಸ್ವೀಟ್ ಇಲ್ಲ, ಖಾರ ಕೂಡ ಇದೆ, ಹುಳಿ ಕೂಡ ಇದೆ, ಹಾಗೆ ಸ್ವಲ್ಪ ಅದರ ಲಿಂಬೆಯ ಸಿಪ್ಪೆಯಲ್ಲಿ ಸ್ವಲ್ಪ ಕಹಿ ಅಂಶ ಕೂಡ ಇರುತ್ತಲ್ಲ, ಅದು ಕೂಡ ಇದೆ, ಹಾಗೆ ಸ್ವೀಟ್ ಕೂಡ ಇದೆ. ಅಂದರೆ ಎಲ್ಲ ಫ್ಲೇವರ್ಸ್ ಮಿಕ್ಸ್ ಆಗಿ ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಬನ್ನಿಗಾಗಿ ನಾನು ತಗೊಂಡಿದ್ದೀನಿ ಈ ಸ್ಲೇಟನ್ನು. ಇದನ್ನು ಎರಡು ಬದಿಯಿಂದ ಯೂಸ್ ಮಾಡ್ಕೋಬೋದು. ಈ ಬದಿಯಿಂದ ಸ್ಕೆಚ್ ಪೆನ್ನಲ್ಲಿ ಬರ್ಕೊಂಡು ಅದನ್ನು ಒರೆಸ್ಕೊಂಡು ಮತ್ತೆ ರೀಯೂಸ್ ಮಾಡ್ಕೋಬೋದು. ಹಾಗೆ ಮತ್ತೊಂದು ಕಡೆಯಿಂದ ನಾರ್ಮಲ್ ಸ್ಲೇಟ್ ಇರುತ್ತಲ್ಲ, ಹಾಗೆ ಚಾಕಲ್ಲಿ ಬರೆದ್ಬಿಟ್ಟು ಅದರಲ್ಲಿ ಡಸ್ಟರ್ ಕೊಟ್ಟಿದ್ದಾರೆ ನೋಡಿ, ಆ ಡಸ್ಟರಿಂದ ಕ್ಲೀನ್ ಮಾಡ್ಕೋಬೋದು. ಸ್ಕೆಚ್ ಪೆನ್ನಲ್ಲಿ ಬರೆಯೋದಕ್ಕಾಗಿ ಸ್ಕೆಚ್ ಪೆನ್ ಕೂಡ ಅದರಲ್ಲಿ ಕೊಟ್ಟಿದ್ದಾರೆ, ಎಲ್ಲ ಸೆಟ್ ಇದೆ. ಸೊ ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ bye bye and good night. Bye bye mumbai, bye bye, good night ಪಲ್ಲೆ.
Yeah, good night. Bye, good night.
Very good. <laughs>